Hi hello welcome back to Arathi Home Kitchen channel. ಇವತ್ತು ನಾನು ಜೀರಿಗೆ ತಂಬುಳಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಶೇರ್ ಮಾಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ಬಿಟ್ಟು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಜೀರಿಗೆ ರೆಸಿಪಿ, ಈ ಜೀರಿಗೆ ತಂಬುಳಿ ಇದೆಯಲ್ಲ, ಯಾವುದೇ ತರಕಾರಿ ಇಲ್ಲದೆ ಇದ್ದಾಗ ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು ಮತ್ತು ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದಾದಂಥ ರೆಸಿಪಿಯಾಗಿದೆ. ಮೊದಲಿಗೆ ನಾವು ಒಂದು ಮಿಕ್ಸಿ ಜಾರ್ನಲ್ಲಿ ನಾನು ಒಂದು ನಾಲ್ಕರಿಂದ ಐದು ಒಣಮೆಣಸು ತೊಗೊಂಡಿದ್ದೀನಿ. ನಂತರ ಒಂದೆರಡು ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಅರಿಶಿಣ ಪುಡಿ ತೊಗೊಂಡಿದ್ದೀನಿ, ಒಂದು ಸಣ್ಣ ಲಿಂಬೆ ಹಣ್ಣಿಗಾಗ್ತದಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ ಈ ರೀತಿ. ನಂತರ ತೆಂಗಿನ ತುರಿ ಒಂದು ಅರ್ಧ ಕಡಿಯಷ್ಟು ತೆಂಗಿನ ಕುರಿ ತುರಿನ ತೊಗೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ನೀರು ಹಾಕಬೇಕು. ಇದನ್ನೆಲ್ಲ ಹಾಕಿ ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹರ್ಕೊಳ್ಬೇಕು, ಈ ರೀತಿ ಗಂಧ ಹರ್ಕೊಳ್ಬೇಕು. ಇದು ಗ್ಯಾಸಿಗೆಲ್ಲ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥದ್ದು ಜೀರಿಗೆ ತಂಬುಳಿ. ಈಗ ನಾವೇನು ಮಾಡಬೇಕಂತ ಹೇಳಿದರೆ, ಇದನ್ನು ನಾವೀಗ ಒಂದು ಗ್ಯಾಸ್ ಹಚ್ಚಿ ಅದ್ರ ಮೇಲೆ ಒಂದು ಪಾತ್ಲೆ ಪಾತ್ರೆ ಇಟ್ಟು ಆ ಪಾತ್ರೆಯಲ್ಲಿ ನೀರೆಲ್ಲ ಆಯಾದಮೇಲೆ ತೆಂಗಿನೆಣ್ಣೆ ಹಾಕಬೇಕು. ಒಂದು ಎರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಕಾದ ನಂತರ ನಾನು ಒಂದು ಚಮಚದಷ್ಟು ಸಾಸಿವೆ ಹಾಕಿದ್ದೀನಿ. ಈ ಸಾಸಿವೆ ಹೊಟ್ಟಿದ ನಂತರ, ಸಾಸಿವೆ ತುಂಬ ಒಳ್ಳೆಯದು, ಆದಷ್ಟು ಸಾಸಿವೆ ತಿನ್ನಬೇಕು, ಇದು ಜೀರ್ಣಶಕ್ತಿಗೆಲ್ಲ ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಸಾಸಿವೆ ಎಲ್ಲ ಹೊಟ್ಟಾದ ನಂತರ ನಾನು ಒಂದು ಒಣಮೆಣಸನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ನಾನು ಇದಕ್ಕೆ ನೋಡಿ ಈಗ ಬೆಳ್ಳುಳ್ಳಿ ಹಾಕ್ತೇನೆ. ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ನಂತರ ಕರಿಬೇವು ಹಾಕಿದ್ದೀನಿ, ಈ ರೀತಿ ಚೂಟು ಹಾಕಿದ್ದೀನಿ. ಇದು ಪರಿಮಳಕ್ಕೆ ಈ ರೀತಿ ಹಾಕಬೇಕು ಕರಿಬೇವನ್ನ. ನಂತರ ಒಂದು ಅರ್ಧ ನೀರುಳ್ಳಿ ಹಾಕಬೇಕು, ಹೆಚ್ಚಿಗೆ ಹಾಕಬಾರ್ದು. ಒಂದು ಸಣ್ಣದು ಒಂದು ಅರ್ಧ ನೀರುಳ್ಳಿ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಇದನ್ನು ಚೆನ್ನಾಗಿ ನಾನು ಏನು ಮಾಡಬೇಕಂದ್ರೆ ಮಗ್ಚ್ಕೊಳ್ಬೇಕು. ಈ ರೀತಿ ನೀರುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಆ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ನಾವೀಗ ಅರ್ದಿಟ್ಟಿದ್ದೀವಲ್ಲ ಈ ಮಸಾಲೆಗಳನ್ನೆಲ್ಲ ಹಾಕಬೇಕು. ಅದನ್ನು ಮಿಕ್ಸರ್ ತೊಳೆದ ನೀರನ್ನು ನಾನು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ದಪ್ಪ ಆಗಿದೆ, ನಾನು ಇದಕ್ಕೆ ಒಂಚೂರು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಸಾರು ಮಾಡುವಾಗ ನಾವು ಸ್ವಲ್ಪ ತೆಳು ಇರಬೇಕು. ನೋಡಿ, ಈಗ ಇಷ್ಟು ತೆಳು ಇರಬೇಕು, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೋಡಿ, ಈ ರೀತಿ ಇರಬೇಕು. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಈಗ ಇದನ್ನು ಚೆನ್ನಾಗಿ ಕುದಿ ಬರಿಸ್ಬೇಕು. ಇದು ವೈಟ್ ರೈಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಏನು ತರಕಾರಿ ಇಲ್ಲದವಾಗ ಈ ಥರ ಮಾಡಬೇಕು. ಈಗ ಇದನ್ನು ಮುಚ್ಚಿಟ್ಟು ಒಂದು ಐದು ನಿಮಿಷ ದೊಡ್ಡ ಉರಿಲಿ ಕುದಿ ಬರ್ಸ್ಕೊಳ್ತಾ ಇದ್ದೀನಿ.
ಈಗ ನೋಡಿ ಕುದಿ ಬಂದಿದೆ. ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಇದು ಜೀರಿಗೆ ತಂಬುಳಿ ತುಂಬ ಚೆನ್ನಾಗಿರುತ್ತೆ. ಈಗ ನಮ್ಮ ರುಚಿ ರುಚಿಯಾದಂತಹ ಜೀರಿಗೆ ತಂಬುಳಿ ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ.